ಬನ್ನಿ ಇದೀಗ ಸುದ್ದಿಗಳ ವಿವರವನ್ನ ನೋಡ್ತಾ ಹೋಗೋಣ. ಇದೀಗ ಇಂಡಿಯಾ ಮೈತ್ರಿಕೂಟದಿಂದ ನಿತೀಶ್ ಕುಮಾರ್ ಅವರು ಹೊರ ನಡೆದಿದ್ದಾರೆ. ಆದ್ರೆ ಅಟ್ಲೀಸ್ಟ್ ಇದ್ದವ್ರನ್ನಾದ್ರೂ ಉಳಿಸ್ಕೊಳ್ಳೋಣ ಅಂತ Congress ಹೆಣಗಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ Mamata Banerjee ಅವರು ಮತ್ತೆ ಗರಂ ಆಗಿ ಸಿಡಿ ಸಿಡಿ ಎಂದಿದ್ದಾರೆ Congress ನ ಮೈತ್ರಿಕೂಟದ ವಿರುದ್ಧ. ಅಲ್ಲದೆ ಒಂದು ಷರತ್ತನ್ನ ವಿಧಿಸಿದ್ದಾರೆ. ಏನಂತ, ನೀವೇನಾದ್ರೂ ಟಿಎಂಸಿ ಜೊತೆ ಕೈ ಜೋಡಿಸಬೇಕು ಅನ್ನೋ ಹಾಕಿದ್ರೆ, ನಮ್ಮೊಟ್ಟಿಗೆ ಮೈತ್ರಿ ಮಾಡ್ಕೋಬೇಕು ಅನ್ನೋ ಹಾಕಿದ್ರೆ ನೀವು ಸಿಪಿಎಂ ನಿಂದ ದೂರ ಇರಬೇಕು ಅಂತ ಹೇಳಿದ್ದಾರೆ. ಸಿಪಿಎಂ ನವರು ನನ್ನ ಮೇಲೆ ಸಾಕಷ್ಟು ಬಾರಿ ದೈಹಿಕ ಹಲ್ಲೆಗಳನ್ನ ನಡೆಸಿದ್ದಾರೆ. ದೇವ್ರ ದೊಡ್ಡವನು, ನನ್ನ ಹಿತೈಷಿಗಳ ಆಶೀರ್ವಾದ ನಾನು ಬದುಕಿದ್ದೀನಿ. ಹಾಗಾಗಿ ಎಡಪಂಕ್ತಿಯರ ಜೊತೆಗೆ ನೀವೇನಾದ್ರೂ ಕೈ ಜೋಡಿಸೋ ಹಾಕಿದ್ರೆ, ಎಡಪಕ್ಷದವರ ಜೊತೆಗೆ ನೀವು ಕೈ ಜೋಡಿಸೋ ಹಾಕಿದ್ರೆ ನಾನು ನಿಮ್ಮೊಟ್ಟಿಗೆ ಮೈತ್ರಿಯನ್ನ ಮಾಡ್ಕೊಳ್ಳೋದಿಲ್ಲ, ನಮ್ಮ ಪಶ್ಚಿಮ ಬಂಗಾಳದಲ್ಲಿ ನಿಮ್ಗೆ ಒಂದೇ ಒಂದು ಸೀಟನ್ನು ಕೂಡ ಬಿಟ್ಕೊಡೋದಿಲ್ಲ ಅಂತ ಖಡಕ್ ಆಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ Mamata Banerjee ಅವರು ಮತ್ತೆ ಯಾವೆಲ್ಲ ಷರತ್ತುಗಳನ್ನ ವಿಧಿಸಿದ್ದಾರೆ, ಯಾವೆಲ್ಲ ಪ್ರಸ್ತಾಪಗಳನ್ನ ಅವರ ಮುಂದೆ ಇಟ್ಟಿದ್ದಾರೆ, ಯಾವ ಸಂದರ್ಭದಲ್ಲಿ ಈ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅನ್ನೋದರ ವರದಿ ನೋಡೋಣ.
ಬಂಗಾಳದಲ್ಲಿ ಇಂಡಿಯಾ ಮೈತ್ರಿಕೂಟ ಬಗ್ಗೆ Mamata Banerjee ಮತ್ತೊಮ್ಮೆ ಸಿಡಿದೆದ್ದಿದ್ದಾರೆ. ಈ ಬಾರಿ ತೃಣಮೂಲ Congress ಮುಖ್ಯಸ್ಥೆ ಹೊಸ ಷರತ್ತೊಂದನ್ನ Congress ಮುಂದಿಟ್ಟಿದ್ದಾರೆ. ಅದೇನೆಂದ್ರೆ, Congress ಟಿಎಂಸಿ ಜೊತೆ ಯಾವುದೇ ಮೈತ್ರಿಯನ್ನ ಬಯಸುವುದಾದ್ರೆ ಅವರು ಸಿಪಿಎಂನಿಂದ ದೂರವಾಗಬೇಕು ಎಂಬುದು. ಸೀಟು ಹಂಚಿಕೆ ಮಾತುಕತೆಯ ಸಂದರ್ಭದಲ್ಲಿ ತೃಣಮೂಲದ 2 ಸ್ಥಾನಗಳ ಪ್ರಸ್ತಾಪವನ್ನ Congress ತಿರಸ್ಕರಿಸಿದೆ. ನಾವು ಅವರಿಗೆ ಒಂದೇ ಒಂದು ಸೀಟ್ ಕೂಡ ಕೊಡೋದಿಲ್ಲ ಎಂದಿದ್ದಾರೆ Mamata Banerjee. ಸಿಪಿಎಂ ಈ ಹಿಂದೆಯೂ ಹಲವು ಸಂದರ್ಭಗಳಲ್ಲಿ ನನ್ನ ಮೇಲೆ ದೈಹಿಕ ಹಲ್ಲೆ ನಡೆಸಿದೆ. ನನ್ನನ್ನ ನಿರ್ದಯವಾಗಿ ಥಳಿಸಲಾಗಿದೆ. ನನ್ನ ಹಿತೈಷಿಗಳ ಆಶೀರ್ವಾದದಿಂದ ಮಾತ್ರ ನಾನು ಬದುಕಿದ್ದೇನೆ. ನಾನು ಎಂದಿಗೂ ಎಡಪಕ್ಷಗಳನ್ನ ಕ್ಷಮಿಸಲಾರೆ, ಸಿಪಿಎಂ ಪಕ್ಷವನ್ನ ಕ್ಷಮಿಸುವುದಿಲ್ಲ. ಹಾಗಾಗಿ ಇಂದು ಸಿಪಿಎಂ ಜೊತೆ ಇರುವುದು ಬಿಜೆಪಿಯಲ್ಲೂ ಇರಬಹುದು, ನಾನು ಅವರನ್ನ ಕ್ಷಮಿಸುವುದಿಲ್ಲ ಎಂದು Banerjee ಸಭೆಯೊಂದರಲ್ಲಿ ಮಾತನಾಡಿದ್ದಾರೆ. Congress ನಾಯಕ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆಯು ಬಿಹಾರದ ನಂತರ ಬಂಗಾಳವನ್ನ ಮರುಪ್ರವೇಶಿಸಿದ ದಿನದಂದು ಇವರು ಈ ಹೇಳಿಕೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ನಿಮಗೆ ವಿಧಾನಸಭೆಯಲ್ಲಿ ಒಬ್ಬನೇ ಒಬ್ಬ ಎಂಎಲ್ಎ ಇಲ್ಲ ಎಂದು ತೃಣಮೂಲ Congress ಹೇಳಿಕೊಂಡಿದೆ. ನಾವು ನಿಮಗೆ 2 ಸಂಸದೀಯ ಸ್ಥಾನಗಳನ್ನ ನೀಡ್ತಾ ಇದ್ದೇವೆ, ನಿಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ತೇವೆ ಎಂದು ನಾವು ಖಚಿತಪಡಿಸಿಕೊಳ್ಳುತ್ತೇವೆ. ಆದರೆ ಅವರಿಗೆ ಹೆಚ್ಚಿನ ಸ್ಥಾನಗಳು ಬೇಕು. ನೀವು ಎಡಪಕ್ಷಗಳ ಸಹವಾಸವನ್ನ ತೊರೆಯುವವರೆಗೂ ನಾನು ನಿಮಗೆ ಒಂದೇ ಒಂದು ಸ್ಥಾನವನ್ನು ನೀಡುವುದಿಲ್ಲ ಎಂದು ಟಿಎಂಸಿ ನಾಯಕಿ ಹೇಳಿದ್ದಾರೆ. ಸಿಪಿಎಂ ಈ ಹಿಂದೆ ತೃಣಮೂಲ ಜೊತೆಗೆ ಮೈತ್ರಿಯನ್ನ ತಳ್ಳಿ ಹಾಕಿತ್ತು. ಜೂನ್ನಲ್ಲಿ ಸಿಪಿಎಂ ಪ್ರಧಾನ ಕಾರ್ಯದರ್ಶಿ ಸೀತಾರಾಮ ಯೆಚೂರಿ ಅವರು Mamata Banerjee ಮತ್ತು ಸಿಪಿಎಂ ಕೈ ಜೋಡಿಸುವುದಿಲ್ಲ, ಬಿಜೆಪಿ ಮತ್ತು ಟಿಎಂಸಿ ವಿರುದ್ಧ ಹೋರಾಡಲು ಬಂಗಾಳದಲ್ಲಿ ಎಡಪಕ್ಷ ಮತ್ತು Congress ಜೊತೆಗೆ ಜಾತ್ಯತೀತ ಪಕ್ಷಗಳು ಇರುತ್ತದೆ ಎಂದಿದ್ದಾರೆ. ಒಂದು ವಾರದ ಹಿಂದೆ ತೃಣಮೂಲ ಮತ್ತು Congress ನಡುವಿನ ಸೀಟು ಹಂಚಿಕೆ ಮಾತುಕತೆ ನಡೆದಿದ್ದು, ತಮ್ಮ ಪಕ್ಷ ಲೋಕಸಭೆ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಸ್ಪರ್ಧಿಸಲಿದೆ. ಚುನಾವಣೆ ನಂತರ ಮೈತ್ರಿ ಕುರಿತು ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುವುದು ಎಂದು ಘೋಷಿಸಿದ್ದಾರೆ. ತೃಣಮೂಲ Congress ನ ಕಠಿಣ ಚೌಕಾಶಿ ಮತ್ತು ಅದರ ರಾಜ್ಯ ಮುಖ್ಯಸ್ಥ ಅಧೀರ್ ರಂಜನ್ ಚೌಧರಿ ಅವರ ಹೇಳಿಕೆಗಳಿಂದ Mamata Banerjee ಈ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಎನ್ನಲಾಗಿದೆ. Congress ಗೆ ನೀಡಲಾಗುತ್ತಿರುವ 2 ಸ್ಥಾನಗಳು ಹೇಗಾದರೂ ಪಕ್ಷದ ಭದ್ರಕೋಟೆ ಎಂದು ವಾದಿಸಿದ ಚೌಧರಿ ಮತ್ತು Congress ಸರ್ಕಾರದಿಂದ ಮತ್ತು Congress ಏಕಾಂಗಿಯಾಗಿ ಚುನಾವಣೆಗಳನ್ನ ಗೆಲ್ಲಲು ಸಜ್ಜಾಗಿದೆ ಎಂದು ಹೇಳಿದರು. ತೃಣಮೂಲ ನಾಯಕಿ ಮೇಲೆ ವಾಗ್ದಾಳಿ ಮಾಡಿದ ಚೌಧರಿ ಮಮತಾ ಅವರು ಅವಕಾಶವಾದಿ ನಾಯಕಿ ಎಂದು ಕರೆದಿದ್ರು. Mamata Banerjee ಅವರು ಆಕ್ರೋಶದ ನಂತರ Congress ನಾಯಕತ್ವದ ತ್ವರಿತವಾಗಿ ಡ್ಯಾಮೇಜ್ ಕಂಟ್ರೋಲ್ ಮಾಡಲು ಮುಂದಾಗಿದ್ದು, Mamata Banerjee ಇಲ್ಲದೆ ಇಂಡಿಯಾ ಬಣವನ್ನ ಊಹಿಸಲು ಸಾಧ್ಯವಿಲ್ಲ ಎಂದು ಹೇಳಿದೆ. ಸೀಟು ಹಂಚಿಕೆಗೆ ಸಂಬಂಧಿಸಿದಂತೆ Congress ಜೊತೆಗಿನ ಹಗ್ಗಜಗ್ಗಾಟದಲ್ಲಿರುವ ಪ್ರಾದೇಶಿಕ ಶಕ್ತಿಗಳಲ್ಲಿ ತೃಣಮೂಲ ಕೂಡ ಒಂದು. ಆಮ್ ಆದ್ಮಿ ಪಕ್ಷದ ನಾಯಕ ಮತ್ತು ಪಂಜಾಬ್ ಮುಖ್ಯಮಂತ್ರಿ ಭಗವಂತ್ ಮಾನ್ ಅವರು ರಾಜ್ಯದ ಎಲ್ಲಾ 13 ಲೋಕಸಭಾ ಸ್ಥಾನಗಳಿಗೆ ಸ್ಪರ್ಧಿಸಲು ತಯಾರಿ ನಡೆಸುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಅವರು ಸೀಟು ಹಂಚಿಕೆ ಮಾತುಕತೆ ನಡುವೆ 16 ಅಭ್ಯರ್ಥಿಗಳನ್ನ ಘೋಷಿಸಿದ್ದಾರೆ. ಏತನ್ಮಧ್ಯೆ ಯಾದವ್, ನಾನು ಪಕ್ಷಕ್ಕೆ ಉತ್ತಮವಾದದ್ದನ್ನ ಮಾಡ್ತಾ ಇದ್ದೇನೆ, ಅದಕ್ಕೆ Congress ಅನುಮತಿ ಅಗತ್ಯವಿಲ್ಲ ಎಂದು ಒತ್ತಿ ಹೇಳಿದ್ದಾರೆ. ಇಂಡಿಯಾ ಮೈತ್ರಿಕೂಟದಿಂದ ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯು ನಿರ್ಗಮನ ಮತ್ತು ಮೈತ್ರಿಯನ್ನ ಹೈಜಾಕ್ ಮಾಡಲು Congress ಪ್ರಯತ್ನಿಸುತ್ತಿದೆ ಎಂದು ಆರೋಪ ಕೇಳಿಬಂದಿದೆ. ಬಿಜೆಪಿ ವಿರುದ್ಧದ ದೊಡ್ಡ ಹೋರಾಟಕ್ಕೆ ತಯಾರಿ ನಡೆಸುತ್ತಿರುವಾಗ ಹಳೆಯ ಪಕ್ಷಕ್ಕೆ ಹೊಡೆತ ನೀಡಿದೆ.